ಅಂಡರ್ದಲ್ಲಿ 360ಕ್ಕಿಂತಲೂ ಹೆಚ್ಚಿನ ಮಠಗಳು ಇವೆ. ಶ್ರೀ ಯಲ್ಲಾಲಿಂಗ ಮಹಾರಾಜರು ಹಾಗೇ ಕೂತಿರ್ತಾರತ್ತೆ. ಆಗ ಸಿದ್ಧಲಿಂಗ ಸ್ವಾಮಿಗಳನ್ನು ನೋಡಿ ಅವರಿಗೆ ತುಂಬ ಪವಾಡಗಳನ್ನು ಮಾಡಿದ್ದಾರೆ. ಆ ಪವಾಡಗಳಲ್ಲಿ ಈ ಕಾರಿನ ಒಂದು ಪವಾಡವೂ ಸಹಿತ ಇದೆ. ಇದಂಥ ಗುರುಗಳು ನಾವು ಕಲಿತಂಥ ಪಾಠವನ್ನು. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಬಂದಿರುವುದು ಒಂದು ಅದ್ಭುತವಾದ ಮಠ. ಈ ಅದ್ಭುತವಾದ ಮಠ ಏಕೆಂದರೆ ಈ ಮಠದ ಅಂಡರ್ದಲ್ಲಿ 360ಕ್ಕಿಂತಲೂ ಹೆಚ್ಚಿನ ಮಠಗಳು ಇವೆ. ಅಂಥ ಒಂದು ದೊಡ್ಡದಾದ ಮಠಕ್ಕೆ ಇವತ್ತು ಬಂದಿದ್ದೇವೆ. ಈ ಮಠ ಬರುವುದು ಎಲ್ಲೆಂದರೆ ಬೆಳಗಾವಿ ಡಿಸ್ಟಿಕ್ಕಿನ ರಾಯಬಾಗ್ ತಾಲೂಕಿನ ಮುಗಳಖೋಡದ ಎಂಬ ಗ್ರಾಮದಲ್ಲಿ ಕಂಡುಬರುತ್ತದೆ. ಶ್ರೀ ಯಲ್ಲಾಲಿಂಗ ಮಹಾರಾಜರ ಒಂದು ಅದ್ಭುತವಾದ ಮಠವನ್ನು ನಾವು ಇವತ್ತು ನೋಡೋಣ ಬನ್ನಿ. ಆ ಮಠಕ್ಕೆ ನಾವು ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಭಾರತ ದೇಶದ ಸಿಡಿಲು ಮರೆಯಂತೆ ಕರೆಸಿಕೊಳ್ಳುವ ಸ್ವಾಮಿ ವಿವೇಕಾನಂದವರ ಒಂದು ಮೂರ್ತಿ ನಮಗೆ ಮೊದಲೇ ಸಿಗುತ್ತದೆ. ನೋಡಿ ಎಷ್ಟು ಸುಂದರವಾಗಿದೆ ಈ ಮೂರ್ತಿ. ನಮಗೆ ಮೊದಲ ಎಂಟ್ರೆನ್ಸ್ನಲ್ಲೇ ಈ ಮೂರ್ತಿ ನಮಗೆ ಸಿಗುತ್ತದೆ. ಇಲ್ಲಿಂದ ಮುಂದೆ ನಾವು ಮಠಕ್ಕೆ ಒಳಗೆ ಹೋಗಬಹುದು. ಈಗ ನೋಡಿ, ಇದು ಮಠದ ಹೊರಗಿನ ಆವರಣ. ಇದು ಇಲ್ಲಿ ತುಂಬ ದೊಡ್ಡದಾದ ಜಾಗವಿದ್ದು ಇಲ್ಲಿ ತುಂಬ ಸಭೆ ಸಮಾರಂಭಗಳು ಸಹಿತ ನಡೆಯುತ್ತವೆ. ಮುಗಳಖೋಡದಲ್ಲಿ ಇರುವಂಥ ಒಂದು ಅದ್ಭುತವಾದ ಸ್ಥಳ ಅಂತ ಹೇಳಬಹುದು ನಿಮಗೆ. ಹಾಗಾದರೆ ಈಗ ಮಠಕ್ಕೆ ಒಳಗೆ ಹೋಗೋಣ ಬನ್ನಿ ನಾವು. ಈಗ ಮಠದ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ಮಠದ ಒಳಗಡೆ ಹೋಗಬೇಕಾದ್ರೆ ಇಲ್ಲಿ ನಮಗೆ ಮೊದಲು ಒಂದು ಮಹಾದ್ವಾರ ಹತ್ತತ್ತೆ. ಇದನ್ನು ನಾವು ದೊಡ್ಡ ದೊಡ್ಡ ಬಾಗಿಲತ್ತಂದ ಕರಿಬಹುದು. ಇಲ್ಲಿಂದ ನಾವು ಒಳಗೆ ಹೋಗ್ತೀವಿ. ಈಗ ನಾವು ಶ್ರೀ ಯಲ್ಲಾಲಿಂಗ ಮಹಾರಾಜವರ ಮುಖ್ಯ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಅವರ ದರ್ಶನವನ್ನು ಪಡೆದುಕೊಳ್ಳೋಣ ಬನ್ನಿ. ಕೇಳಿ.
ಇದು ನೋಡಿ, ಇಲ್ಲಿ ಸಿದ್ದರಾಮೇಶ್ವರ ಸನ್ನಿಧಿ ಇದೆ.
ಇಲ್ಲೆಲ್ಲ ಹೋಗ್ತಲ್ರಿ.
ಇದು ಸಿದ್ದರಾಮೇಶ್ವರ ಸನ್ನಿಧಿ. ಸಿದ್ದರಾಮೇಶ್ವರ ಇವರು ಶ್ರೀ ಯಲ್ಲಾಲಿಂಗ ಮಹಾರಾಜ ಅವರ ಶಿಷ್ಯರಾಗಿದ್ದರು. ಈಗ ನಾ ಕೂತಿರುವಂಥ ಕಟ್ಟೆ ಇದು. ಈ ಕಟ್ಟೆ ಯಾವ ಥರ ಅಂದ್ರೆ ಇದು ಭಕ್ತಾದಿಗಳು ಬಂದಾಗ ಇಲ್ಲಿ ಗುರುಗಳಿಗೆ ಊಟ ಹಾಕಿಸುವಂಥ ಇದು ಕಟ್ಟೆ. ಈ ಕಟ್ಟೆ ಮೇಲೆ ಕುಣಿಸಿ ಗುರುಗಳಿಗೆ ಊಟವನ್ನು ಅಂದರೆ ಗುರುಗಳಿಗೆ ಮಹಾಪ್ರಸಾದವನ್ನು ನೀಡಲಾಗುತ್ತದೆ. ಭಕ್ತರು ತಾವು ಬೇಡಿಕೊಂಡಾಗ ಬಂದು ಈ ಕಟ್ಟೆ ಮೇಲೆ ಕುಣಿಸಿ ಗುರುಗಳಿಗೆ ಅನ್ನಪ್ರಸಾದವನ್ನು ನೀಡುತ್ತಾರೆ. ಇದೇ ಮುಗಳಖೋಡ ಯಲ್ಲಾಲಿಂಗ ಮಹಾರಾಜರ ಒಂದು ದೇವಸ್ಥಾನದ ಆವರಣದಲ್ಲಿ ಈಗ ನೋಡೋಣ ದೇವಸ್ಥಾನ ಇದು. ಹನುಮಂತನ ದೇವಸ್ಥಾನ ಮುಗಿಸಿಕೊಂಡು ಮುಂದೆ ಹೋದಾಗ ನಮಗೆ ಸಿಗುವುದು ಇಲ್ಲಿ ಯಲ್ಲಾಲಿಂಗ ಮಹಾರಾಜವರ ಕೂಡುತ್ತಿದ್ದ ಒಂದು ಪೀಠ. ಈಗ ನಾವು ನೋಡೋಣ ಶ್ರೀ ಯಲ್ಲಾಲಿಂಗ ಮಹಾರಾಜ ಗುರುಗಳು ಆಸೀನರಾಗುತ್ತಿದ್ದ ಪೀಠ ಇದು. ಇದೇ ಪೀಠದ ಮೇಲೆ ಶ್ರೀ ಯಲ್ಲಾಲಿಂಗ ಮಹಾರಾಜರು ಆಸೀನರಾಗುತ್ತಿದ್ದ ಒಂದು ಪೀಠವಿದು. ಈಗ ಬಂದಿರುವುದು ನಾವು ಮುಗಳಖೋಡದ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮಠಕ್ಕೆ. ಶ್ರೀ ಯಲ್ಲಾಲಿಂಗ ಮಹಾರಾಜರು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮುಳಗಿ ಗ್ರಾಮದಲ್ಲಿ 1886ರಲ್ಲಿ ಜನಿಸಿರ್ತಾರೆ. ಇವರ ಮೊದಲ ಹೆಸರು ಯಲ್ಲಪ್ಪ ಅಂತ. ಇವರು ತಮ್ಮ ಸನ್ಯಾಸಿ ದೀಕ್ಷೆಯನ್ನು ಪಡೆದ ಮೇಲೆ ಎಲ್ಲಿ ಪಡೆದರೆಂದರೆ ಇವರು ಸನ್ಯಾಸಿ ದೀಕ್ಷೆಯನ್ನು ಲಚ್ಚಾಣದಲ್ಲಿ ಪಡೆದ. ಶ್ರೀ ಯಲ್ಲಾಲಿಂಗ ಮಹಾರಾಜರು ಲಚ್ಚಾಣದಲ್ಲಿ ಹೋಗಿ ಅಲ್ಲಿ ಶ್ರೀ ಸಿದ್ಧಲಿಂಗ ಸ್ವಾಮಿಗಳ ತಲೆ ಹೋಗಿ ಅಲ್ಲಿ ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ತಾರೆ. ಆವಾಗ ಅಲ್ಲಿಂದ ಅವರಿಗೆ ಸನ್ಯಾಸಿತ್ವವನ್ನು ಪಡೆದುಕೊಂಡು ತಾವು ಗುರೂಜಿ ಆಗುತ್ತಾರೆ, ಮಹಾರಾಜರಾಗಿ. ಮಹಾರಾಜರು ಲಚ್ಚಾಣ ಮಠಕ್ಕೆ ಹೋಗಿ ಅಲ್ಲಿ ಸಿದ್ಧಲಿಂಗ ಗುರುಗಳ ಹತ್ತಿರ ಹೋಗಿ ದೀಕ್ಷೆಯನ್ನು ಪಡೆಯುತ್ತಾರೆ. ಆಗ ಅಲ್ಲಿ ಇವರಿಗೆ ಮೊದಲೇ ಯಲ್ಲಪ್ಪ ಅಂತ ಹೆಸರಿರುತ್ತದೆ. ಆಗ ಯಲ್ಲಪ್ಪ ಏನು ಮಾಡ್ತಿರ್ತಾರೆ ಅಂದರೆ ಸಿದ್ಧಲಿಂಗ ಸ್ವಾಮಿಗಳನ್ನ ಒಬ್ಬ ಅಚ್ಚುಮೆಚ್ಚಿನ ಶಿಷ್ಯರಾಗಿ ಬೆಳೀತಾರೆ ಅಲ್ಲಿ. ಹಾಗೆ ಒಂದು ಸಲ ಏನು ಮಾಡಿರ್ತಾರಂದ್ರೆ ಎಲ್ಲ ಸಿದ್ಧಲಿಂಗ ಸ್ವಾಮಿಗಳ ತಮ್ಮ ಮಠದ ಮುಂದೆ ಒಂದು ದೊಡ್ಡದಾದ ತೆಗ್ಗನ್ನು ತೆಗೆದು ಆ ತೆಗ್ಗದಲ್ಲಿ 3 ದಿನ ಕುಂಡ್ರಿ, ಮಣ್ಣು ಮುಚ್ಚಿ ಕುತ್ಕೊಳ್ಳಿ ಅಂತಂದು ಹೇಳಿರ್ತಾರಂತ. ಆಗ ಉಳಿದ ಯಾರೂ ಶಿಷ್ಯರು ಆ ತೆಗ್ಗದಲ್ಲಿ ಕುಳಿತುಕೊಳ್ಳೋದಿಲ್ಲ. ಆದರೆ ಯಲ್ಲಾಲಿಂಗ ಮಹಾರಾಜರು ಆ ತೆಗ್ಗದಲ್ಲಿ ತಾವು ತಮ್ಮ ಮಣ್ಣು ಮುಚ್ಚಿಕೊಂಡು 3 ದಿನ ಕುಳಿತಿರ್ತಾರಂತೆ. ಆಗ 3 ದಿನ ಆದ್ಮೇಲೆ ಉಳ್ಕಾ ಶಿಷ್ಯರು ಬಂದು ಅವರು ತೀರ್ಕೊಂಡಾರು, ಅವರು ಬದುಕಿರುವುದಿಲ್ಲ ಅಂತಂದು ಹೇಳ್ತಾರಂತೆ. ಆಗ ನೋಡೋಣ ತೆಗೀರಂದಾಗ ಅವರು ತೆಗೆದಾಗ ಏನಾಗಿರ್ತೈತೆ ಅಂದ ಶ್ರೀ ಯಲ್ಲಾಲಿಂಗ ಮಹಾರಾಜರು ಹಾಗೇ ಕೂತಿರ್ತಾರಂತೆ. ಆಗ ಸಿದ್ಧಲಿಂಗ ಸ್ವಾಮಿಗಳನ್ನು ನೋಡಿ ಅವ್ರಿಗೆ ಎಲ್ಲ ಲಿಂಗ ತಂದ ಕರಿತಾರತ್ತ. ಅಂದ್ರೆ ಏನು ನೀ ಲಿಂಗದ ಥರ ಕೂತಿದ್ದಿಲ್ಲ ಅಂತಂದ ಎಲ್ಲ ಲಿಂಗ ಅಂತಂದು ಕರಿತಾರತ್ತ. ಅವಾಗಿನಂದ್ರೆ ಯಲ್ಲಪ್ಪ ಇದ್ದವರು ಎಲ್ಲ ಲಿಂಗ ಮಹಾರಾಜರಾಗಿ ಚೇಂಜ್ ಆಗ್ತದೆ. ಈ ಮಠದ ಆವರಣದಲ್ಲಿ ನೋಡಿ ಇಲ್ಲಿ ತುಂಬ ಸೊಗಸಾದ ಒಂದು ದೃಶ್ಯ ನಮಗೆ ಸಿಗುತ್ತದೆ. ಇದು ಬಹಳ ಹಳೆಯದಾದ ಕಟ್ಟಡ ಆಗಿದೆ. ಇಲ್ಲಿ ಎಲ್ಲ ದೇವರುಗಳ ಮೂರ್ತಿಗಳು ಹಾಗೂ ಅವರು ಎಲ್ಲ ಸ್ವಾಮೀಜಿಗಳ ಆಸನರಾಗುತ್ತಿದ್ದ ಪೀಠಗಳ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ. ಇದೇ ನೋಡಿ ಶ್ರೀ ಸಿದ್ದರಾಮೇಶ್ವರ ಆಸೀನರಾಗುತ್ತಿದ್ದ ಇದು ಪೀಠ. ಹಾಗೆ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇದೇ ಒಂದು ಆಸನದಲ್ಲಿ, ಇದೇ ಒಂದು ಬಿಲ್ಡಿಂಗ್ನಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಿಯ ಮೂರ್ತಿಯು ಸಹ ಇಟ್ಟಿದ್ದಾರೆ. ಅಲ್ಲಿ ಸಿದ್ಧಲಿಂಗ ಸ್ವಾಮಿಗಳು ಅವರಿಗೆ ಎಲ್ಲ ಲಿಂಗ ಅಂತ ಹೆಸರಿಡ್ತಾರಲ್ಲ, ಅವಾಗಿನಿಂದ ಅವರ ಮಠದಲ್ಲಿ ನಾ ಇನ್ನು ಇರುವುದು ಬೇಡ, ನೀ ದೇಶ ಸಂಚಾರ ಮಾಡ್ಕೋತಾ ದೇಶದ ಅಭಿವೃದ್ಧಿಗಾಗಿ ನೀ ದುಡಿಯತ್ತಂದ ಆ ಮಠದಿಂದ ಹೊರಗೆ ಕಳಿಸ್ತಾರ ಅವ್ರನ್ನ, ಯಲ್ಲಾಲಿಂಗ ಸ್ವಾಮಿಗಳನ್ನ. ಅವಾಗ ಬೇರೆ ಬೇರೆ ಸ್ಥಳಗಳನ್ನು ಸುತ್ತಾಡಿ ಕೊನೆಯದಾಗಿ ಬಂದಿದ್ದು ಅವರು ಮುಗಳಖೋಡ ಗ್ರಾಮಕ್ಕೆ. ಮುಗಳಖೋಡ ಗ್ರಾಮದಲ್ಲಿ ಅವರು ಬಂದಾಗ ಜನ ಅವರನ್ನು ಸ್ವಾಗತಿಸಿ ನಮ್ಮಲ್ಲಿ ನಿಮಗೆ ಯಾವ ಬೇಕಾದ ಸ್ಥಳವನ್ನು ಕೊಡ್ತೀನಂತ ಹೇಳ್ತಾರಂತ. ಆದರೆ ಇಲ್ಲಿ ಅವರು ಕೇಳಿದ್ದು, ಇಲ್ಲಿ ನನಗೆ ಯಾವುದೇ ಸ್ಥಳ ಬೇಡ, ನನಗೆ ಊರವರೆಗೆ ಇರುವಂಥ ಸ್ಮಶಾನದ ಜಾಗ ಕೊಡು, ಅಲ್ಲಿ ನಾವು ಮಠ ಕಟ್ತೀನಂತ ಹೇಳ್ತಾರಂತೆ. ಆವಾಗ ಇಲ್ಲಿ ಬಂದು ಅವರು ನೆಲೆಸಿ ಇಲ್ಲಿ ಮಠ ಕಟ್ಟಿ ಮುಂದೆ ಈಗ ಇಷ್ಟು ದೊಡ್ಡದ ಮಠ ಆಗಿ ಬೆಳೆದಿದೆ. ನೋಡಿ, ಇದು ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರ ರಥ. ಇದು ಈ ರಥ ಜಾತ್ರೆ ಟೈಮದಲ್ಲಿ ಈ ರಥವನ್ನು ಹೊರಗೆ ತೆಗೆದು ಗುಡಿ ಸುತ್ತಲೂ ಸುತ್ತ ಪ್ರದಕ್ಷಿಣೆಯನ್ನು ಹಾಕಲಾಗುತ್ತದೆ. ಹಾಗೆ ಇಲ್ಲಿ ನೋಡೋಣ, ನೋಡ್ತಾ ಇರುವುದು ನೀವು ಅಂಬಾಸೆಡರ್ ಕಾರ್. ಈ ಕಾರಿನ ಹಿಂದೆ ಒಂದು ಅದ್ಭುತವಾದ ಕತೆ ಇದೆ. ಅಂದ್ರೆ ಅದು ಐತಿಹಾಸಿಕ ಕತೆ ಅಂತ ಹೇಳ್ಬಹುದು ನಾವು. ಯಾಕಂದ್ರೆ ಆ ಕತೆ ಏನಂದ್ರೆ, ಇದು ಯಲ್ಲಾಲಿಂಗ ಮಹಾರಾಜರವರ ಒಂದು ಕಾರಾಗಿತ್ತಂತೆ. ಇವರು ಒಂದು ಸಲ ಯಲ್ಲಾಲಿಂಗ ಮಹಾರಾಜರವರು ಒಂದು ಊರಿಗೆ ಹೋಗ್ಬೇಕಾದ್ರೆ ನೈಟ್ ಟೈಮ್ದಲ್ಲಿ ಏನಾಗಿತ್ತಂದ್ರೆ, ಇದರದ್ದು ಡಿಸೈಲ್ ಆಗಿ ಮಧ್ಯದಲ್ಲಿ ನಿಲ್ತೈತೆ. ಆ ಸಮಯದಲ್ಲಿ ಯಲ್ಲಾಲಿಂಗ ಮಹಾರಾಜರು ಈ ಕಾರಿಗೆ ನೀರು ಹಾಕಿ ಕಿಶಿಂದ ಈ ಕಾರನ್ನು ಓಡಿಸಿದ್ದರಂತೆ. ಅದು ಈಗಲೂ ಸಹಿತ ಚಾಲ್ತಿಯಲ್ಲಿ ಇರುವ ಒಂದು ಕಾರಾಗಿದೆ. ಯಲ್ಲಾಲಿಂಗ ಮಹಾರಾಜರು ತುಂಬಾ ಪವಾಡಗಳನ್ನು ಮಾಡಿದ್ದಾರೆ. ಆ ಪವಾಡಗಳಲ್ಲಿ ಈ ಕಾರಿನ ಒಂದು ಪವಾಡವೂ ಸಹ ಇರುವುದು ಶ್ರೀ ಮುರುಗೇಂದ್ರ ಸ್ವಾಮೀಜಿಯವರ ಪೀಠಕ್ಕೆ.
ಈಗ ಸದ್ಯ ಈ ಮಠದ ರೂವಾರಿಯಾಗಿರುವಂಥ ಶ್ರೀ ಮುರುಗೇಂದ್ರ ಸ್ವಾಮೀಜಿಯವರು ಅವರು ಆಸೀನರಾಗುವಂಥ ಪೀಠ ಇದು. ಈ ಪೀಠದ ಆಶೀರ್ವಾದವನ್ನು ಪಡೆದುಕೊಂಡು ನಾವು ಮುಂದೆ ಹೋಗೋಣ. ಈಗ ಈ ಆವರಣದಲ್ಲಿ ಇರುವಂಥ ಶ್ರೀ ಸದ್ಗುರು ಯಲ್ಲಾಲಿಂಗ ಮಹಾರಾಜರ ಬೆಳ್ಳಿ ತೊಟ್ಟಿಲ ಇರುವಂಥ ಒಂದು ದೇವಸ್ಥಾನ, ಅಂದರೆ ಇದಕ್ಕೆ ಕೈಲಾಸ ಮಂಟಪ ಎಂದು ಕರೆಯಲಾಗುತ್ತದೆ. ಅದನ್ನು ನೋಡೋಣ ಬನ್ನಿ. ಇಲ್ಲಿ ನೋಡಿ, ಒಳಗಿರುವುದು ಬೆಳ್ಳಿಯ ತೊಟ್ಟಿಲ ಇದು. ಈ ಬೆಳ್ಳಿಯ ತೊಟ್ಟಿಲಿನಲ್ಲಿ ಶ್ರೀ ಯಲ್ಲಾಲಿಂಗ ಮಹಾರಾಜರನ್ನು ಕುಣಿಸಿ ತೂಗಲಾಗುತ್ತದೆ. ಜಾತ್ರೆ ಸಮಯದಲ್ಲಿ ಈ ತೊಟ್ಟಿಲಲ್ಲಿ ಯಲ್ಲಾಲಿಂಗ ಮಹಾರಾಜರನ್ನು ಹಾಕಲಾಗುತ್ತದೆ. ಇದು ಯಲ್ಲಾಲಿಂಗ ಮಹಾಪ್ರಭುಗಳ ಮಹಾಪ್ರಸಾದದ ಒಂದು ಮನೆಗೆ ಹೋಗ್ತಾ ಇದ್ದು, ಇಲ್ಲಿ ಯಾವಾಗಲೂ ಅನ್ನದಾಸೋಹ ನಡೀತಾ ಇರ್ತದೆ. ಬನ್ನಿ, ಆ ದಾಸೋಹ ಹೇಗಿದೆ ನೋಡಿಕೊಳ್ಳೋಣ. ಇಲ್ಲಿ ನೋಡಿ, ಯಲ್ಲಾಲಿಂಗ ಮಹಾರಾಜರು ಊಟ ಮಾಡುತ್ತಿರೋ ಒಂದು ಫೋಟೋ ಇದೆ. ಇಲ್ಲಿ ಯಾವಾಗಲೂ ಊಟದ ವ್ಯವಸ್ಥೆ ಇರುತ್ತದೆ. ಈಗ ಕರೋನಾ ಟೈಮದಲ್ಲಿ ಅಥವಾ ಮುಂದೆ ಈಗ ಶಕ್ತಿ ಯೋಜನೆ ಜಾರಿ ಆದಾಗಿಂದ ಎಲ್ಲ ಮಠಗಳಲ್ಲಿ ಊಟದ ವ್ಯವಸ್ಥೆ ಬಂದಾಗಿತ್ತು. ಆದರೆ ಈ ಮಠದಲ್ಲಿ ಯಾವುದೇ ಆ ಥರದ ಘಟನೆ ನಡೆದಿಲ್ಲ. ಈಗಲಾದ್ರೂ ಈ ಮಠದಲ್ಲಿ ಅನ್ನಪ್ಪ ದಾಸೋಹ ನಡೀತಾನೆ ಇದೆ. ಬಂದಾಗ ಇಲ್ಲಿ ಕುಳಿತುಕೊಂಡು ಮಹಾಪ್ರಸಾದ ತೆಗೆದುಕೊಳ್ಳಲು ಮಾಡಿದಂಥ ವ್ಯವಸ್ಥೆ ಇದು. ಇಲ್ಲಿ ಪ್ರತಿ ದಿನಲೂ ಮುಂಜಾನೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಮಹಾಪ್ರಸಾದ ಇರುತ್ತದೆ. ಸೈಡ್ ಇರುವಂಥ ಒಂದು ಆವರಣ ಮೇಲೆ ನಂದಿಯ ಒಂದು ಮೂರ್ತಿ ಇದೆ. ಹಾಗೆ ಮುಂದೆ ಹೋಗೋಣ ಬನ್ನಿ. ಆವರಣದಲ್ಲಿ ಇರುವಂಥ ಒಂದು ದೊಡ್ಡ ವೇದಿಕೆ. ಇಲ್ಲಿ ಯಾವುದೇ ಸಮಾರಂಭಗಳು ನಡೆದರೂ ಇದೇ ವೇದಿಕೆ ಮೇಲೆ ಸಮಾರಂಭಗಳು ನಡೀತಾ ಇರ್ತವೆ.
ಈಗ ನೀವು ನೋಡ್ತಾ ಇರುವುದು ಶ್ರೀ ಯಲ್ಲಾಲಿಂಗ ಮಹಾರಾಜರವರ ಒಂದು ಅದ್ಭುತವಾದ ಮೂರ್ತಿ. ಇದು ಇರುವುದು ಈ ಮಠದ ಆವರಣದ ಮಧ್ಯದಲ್ಲಿ ಇರುವಂಥ ಒಂದು ಅದ್ಭುತವಾದ ಮೂರ್ತಿ ಅಂತ ಹೇಳಬಹುದು. ಈಗ ನಾವು ಶ್ರೀ ಯಲ್ಲಾಲಿಂಗ ಮಹಾರಾಜರವರ ಅನುಭವ ಮಂಟಪಕ್ಕೆ ಹೋಗೋಣ ಬನ್ನಿ. ಈಗ ನಾವು ಒಳಗೆ ಪ್ರವೇಶ ಮಾಡ್ತಾ ಇದ್ದೀವಿ ಶ್ರೀ ಯಲ್ಲಾಲಿಂಗ ಮಹಾರಾಜರ ಒಂದು ಅನುಭವ ಮಂಟಪಕ್ಕೆ ಒಳಗೆ. ಓಕೆ, ನೀವು ಇಲ್ಲಿ ನೋಡ್ತಾ ಇರುವುದು ಇದು ಅನುಭವ ಮಂಟಪ ಅಂತ ಕರೆಯಲಾಗುತ್ತದೆ. ಇಲ್ಲಿ ಹಲವಾರು ಅಂದರೆ ತುಂಬಾನೇ ತುಂಬ ಪಿಲ್ಲರ್ಗಳಿಂದ ಮಾಡಿರುವಂಥ ಇದು ಮಂಟಪ. ಇಲ್ಲಿ ನೋಡಲು ಬಹಳ ಬಹಳ ಅದ್ಭುತವಾದ ಒಂದು ಜಾಗವಾಗಿದೆ ಇದೆ. ಇಲ್ಲಿ ನೋಡಿ ಎಷ್ಟು ಕಂಬಗಳಿವೆ ಅಂತ. ಆಮೇಲೆ ನೀವು ಈ ಸೈಡ್ ನೋಡಬಹುದು, ಅನುಭವದ ಮಂಟಪದ ಮಧ್ಯದಲ್ಲಿ ಒಂದು ಸುಂದರವಾದ ಗಾರ್ಡನ್ ಅನ್ನು ನಿರ್ಮಿಸಿದ್ದಾರೆ. ಈ ಗಾರ್ಡನ್ ಸುತ್ತಲೂ ಚೌಕಾಕಾರದಲ್ಲಿ ತುಂಬಾ ಅಂದರೆ ತುಂಬಾನೇ ಪಿಲ್ಲರ್ಸ್ಗಳಿಂದ ಮಾಡಲಾಗಿದೆ. ಇಲ್ಲಿ ನೀವು ಪ್ರತಿಯೊಬ್ಬರು ಇಲ್ಲಿ ಭೇಟಿ ನೀಡಲೇಬೇಕು. ಯಾಕಂದರೆ ಮುಗಳಖೋಡಕ್ಕೆ ಬಂದಾಗ ನೀವು ಈ ಸ್ಥಳವನ್ನು ನೋಡಲೇಬೇಕು. ಇದು ಒಂದು ಅದ್ಭುತವಾದ ಸ್ಥಳ ಅಂತ ಹೇಳಬಹುದು. ಇದು ಶ್ರೀ ಸಿದ್ದರಾಮೇಶ್ವರ ಅವರ ಒಂದು ಅದ್ಭುತವಾದ ಒಂದು ಮೂರ್ತಿ. ಆಮೇಲೆ ಇಲ್ಲಿ ನೋಡಿ ಎಷ್ಟು ದೊಡ್ಡದಾದ ಒಂದು ಹಾಲ್ ಇದೆ. ಒಂದು ಅದ್ಭುತವಾದ ಈ ಸ್ಥಳವು ಬಹಳ ಬಹಳ ಒಂದು ಸುಂದರವಾದ ಸ್ಥಳವಾಗಿದೆ. ಇಲ್ಲಿ ನೋಡಿ ಇಷ್ಟು ದೊಡ್ಡದಾದ ಹಾಲು. ಹಾಗೆ ಈ ಕಡೆ ತಿರುಗಿದಾಗ ಒಂದು ಸಿದ್ದರಾಮೇಶ್ವರ ಅವರ ಒಂದು ಮೂರ್ತಿ ಕಾಣುತ್ತದೆ ನಮಗೆ. ಇಲ್ಲಿ ಬಂದ ಗುರುಜಿ, ಇಲ್ಲಿ ಒಂದು ವಿಶೇಷವಾದ ಏನೋ ಇತಿಹಾಸದ ಏನಾರು ಇದ್ರೆ ಹೇಳ್ರಲ್ಲ ಸ್ವಲ್ಪ ಇಲ್ಲಿದ.
ಶ್ರೀ ಈ ಮಂಟಪಕ್ಕೆ ಶ್ರೀ ಸದ್ಗುರು ಯಲ್ಲಾಲಿಂಗ ಮಹಾರಾಜರ ಅನುಭವ ಮಂಟಪ ಅಂತ ಕರೀತಾರೆ. ಹೊರಗಡೆ ಏನು ಕಂಬಗಳಿದಾವಲ್ಲ, ಅವು ಟೋಟಲು 288 ಕಂಬಗಳಿದಾವೆ.
288.
88 ಕಂಬಗಳಿದಾವೆ. ಇಲ್ಲಿ ಒಳಗಡೆ ಏನಿದು ಕಾಣ್ತಾ ಇದೆಯಲ್ಲ, ಇದು ಧ್ಯಾನ ಮಂದಿರ ಅಂತಾರೆ ಇದಕ್ಕೆ. ಶ್ರೀ ಸಿದ್ದರಾಮೇಶ್ವರ ಅನುಭವ ಮಂಟಪದ ಒಳಗಡೆ ಏನಿದೆಯಲ್ಲ, ಸಿದ್ದರಾಮೇಶ್ವರ ಅಪ್ಪಾಜಿಯವರ ಮೂರ್ತಿ, ಎದುರುಗಡೆ ಇರ್ತಕ್ಕಂಥದ್ದೆಲ್ಲ ಧ್ಯಾನ ಮಂದಿರ. ಇಲ್ಲಿ ಸಾಯಂಕಾಲ ಮತ್ತು ಬೆಳಗ್ಗೆ ಮೆಡಿಟೇಷನ್ ಇರುತ್ತದೆ ಇಲ್ಲಿ. ಆಮೇಲೆ ಹೊರಗಡೆ ಯೋಗಾಸನನೂ ಮಾಡ್ತಾರೆ ಮುಂದೆ.
ಡೈಲಿ ಯೋಗಾಸನ ಇರ್ತದೆ.
ಇಲ್ಲ, ಈ ಸದ್ಯಕ್ಕೇನೇನಿಲ್ಲ, ಇನ್ನೊಂದು 2 ವರ್ಷ ಆಗೋಣ ಮಾಡ್ತಾರೆ. ಇನ್ನೂ ಕೆಲಸ ಇದೆ, ಇನ್ನೂ ಕೆಲಸಗಳಿದ್ದಾವೆ, ಪೂರ್ತಿ ಆಗೋಣ ಮಾಡ್ತಾರೆ.
ಯೋಗಾಸನ ಕ್ಲಾಸಸ್ ಸ್ಟಾರ್ಟ್ ಆಗೋದು.
ಇದನ್ನು ಓಪನಿಂಗ್ ಮಾಡಿದವರು ನಮ್ಮ ದೇಶದ ಪ್ರಧಾನಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಇದನ್ನು ಉದ್ಘಾಟನೆ ಮಾಡಿ ಸಂಕಲ್ಪ ಯಾತ್ರೆ ಅಂತ ಮಾಡಿದರು.
ನರೇಂದ್ರ ಮೋದಿ ಅವರು ಸಂಕಲ್ಪ ಯಾತ್ರೆ ಟೈಮ್ದಾಗ ಮಾಡಿದ್ರು.
ಮಾಡಿರ್ತಕ್ಕಂಥ ಇದಕ್ಕೆ ಓಪನಿಂಗ್ ಮಾಡಬೇಕಂದ್ರೆ ಸಿದ್ದರಾಮೇಶ್ವರ ಅಪ್ಪಾಜಿಯವರ ಒಂದು ಸಂಕಲ್ಪ ಇರುತ್ತೆ. ಅನುಭವ ಮಂಟಪ ಓಪನಿಂಗ್ ಮಾಡಬೇಕಾದ್ರೆ 771 ಮಹಾಮಠಾಧೀಶರನ್ನೆಲ್ಲ ಕರ್ಕೊಂಡು ಬಂದು, ಸ್ವಾಮಿಗಳನ್ನು ಕರ್ಕೊಂಬಂದು ಅವ್ರ ಪಾದ ಪೂಜೆಯನ್ನು ಮಾಡಿ ಮಂಟಪದ ಒಳಗಡೆ ಕುಂದಿರಿಸ್ಬಿಟ್ಟು ಅವರಿಗೆ ಅರ್ಧ ತೊಲೆ ಬಂಗಾರ ಪೂಜಾ ಸಾಮಗ್ರಿಗಳನ್ನು ಕೊಟ್ಟು ಆಮೇಲೆ ಇದನ್ನು ಉದ್ಘಾಟನೆ ಮಾಡಿದ್ದು.
ಮಂಟಪ ಅಂದ್ರೆ ಇದನ್ನ ಯಾವ್ದಕ್ಕಾಗಿ ಯೂಸ್ ಮಾಡಲಾಗುತ್ತೆ?
ಇದು ಧ್ಯಾನ ಮಂದಿರ, ಯೋಗಾಸನಕ್ಕೆ ಅಷ್ಟಕ್ಕಷ್ಟೇ ಮಾತ್ರ ಸೀಮಿತ ಇದು.
ಜ್ಞಾನ ಮಂದಿರ, ಯೋಗಾಸನ. ಹಾಂ ಹಾಂ. ಇದು ಯಾವಾಗ ನಿರ್ಮಾಣ ಐತ್ರಿ?
ಇದು 1914ರಲ್ಲಿ ಸ್ಟಾರ್ಟ್ ಆಗಿದ್ದಿದ್ದು.
1914ರ ಸ್ಟಾರ್ಟ್ ಆಗೈತೆ.
14ರಲ್ಲಿ ಸ್ಟಾರ್ಟ್ ಆಗಿದ್ದು, ಇನ್ನೂ ಕೆಲಸ ಮುಗ್ದಿಲ್ಲ.
ಇನ್ನೂ ಮುಗಿದಿಲ್ಲ, ಇನ್ನೂ ಕನ್ಸ್ಟ್ರಕ್ಷನ್ ನಡೆದಿದೆ.
ಇನ್ನೂ ಕೆಲಸ ಇದೆ.
ಹಾಂ ಹಾಂ, ಓಕೆ. ಇಲ್ಲಿ ಯಾವಾಗಲೂ ಇಷ್ಟು ಪ್ರಶಾಂತನಾಗಿರ್ತದ್ರಿ?
ಇಷ್ಟು ಪ್ರಶಾಂತವಾಗಿಯೇ ಇರೋದು.
ಇಲ್ಲಿ ಯಾವಾಗ ಬಂದ್ರೂ ಓಪನ್ ಇರ್ತೈತ್ರಿ ನೋಡಕ್ರಿ?
ಓಪನ್ ಇರುತ್ತದೆ.
ಓಕೆ.
ಅಲ್ಲ, ಟೈಮಿಂಗ್ ಇರುತ್ತೆ.
ಹಾಂ
ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆ ತನಕ ಟೈಮಿಂಗ್ ಇರುತ್ತೆ. ಸಾಯಂಕಾಲ 4 ಗಂಟೆಯಿಂದ 6 ಗಂಟೆ ತನಕ ಟೈಮಿಂಗ್ ಇರುತ್ತೆ. ಮತ್ತು ಅಮಾವಾಸ್ಯೆ ದಿನ ಪೂರ್ತಿ 8 ಗಂಟೆಯಿಂದ ಹಿಡ್ಕೊಂಡು ಸಾಯಂಕಾಲ 7:30 ತನಕ ಓಪನ್ ಇರ್ತದೆ.
ಈಗ ನಾವು ಹೋಗ್ತಾ ಇರುವುದು ಶ್ರೀ ಯಲ್ಲಾಲಿಂಗ ಮಹಾರಾಜರವರ ಗುರುಗಳಾದ ಶ್ರೀ ಸಿದ್ಧಲಿಂಗ ಗುರುಗಳ ಒಂದು ಆಶ್ರಮ ಇದು. ಇದು ಇರುವುದು ಇದೇ ಮುಗಳಖೋಡದ ಮಠದ ಆವರಣದ ಹಿಂದೆಗಡೆ ಬರುತ್ತದೆ. ಇಲ್ಲಿ ಏನಂದರೆ, ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಏನೇ ಮಾಡಿದರೂ ನಮಗೆ ಕಲಿಸಿದಂಥ ಗುರುಗಳು, ನಾವು ಕಲಿತಂಥ ಪಾಠವನ್ನು, ನಮ್ಮ ಹಿಂದಿನ ವಿಷಯಗಳನ್ನು ನಾವು ಎಂದೂ ಮರಿಬಾರ್ದು ಅಂತಂದ ಹೇಳಿಕೊಟ್ಟಂತೆ ಹೇಳಿದ ಹಾಗೆ ಶ್ರೀ ಯಲ್ಲಾಲಿಂಗ ಮಹಾರಾಜರು ತಮ್ಮ ಗುರುಗಳನ್ನು ಎಂದೂ ಬಿಡಲಿಲ್ಲ. ಅವರು ತಮ್ಮ ಗುರುಗಳನ್ನು ತಮ್ಮ ಆಶ್ರಮದಲ್ಲಿ ಇಟ್ಟುಕೊಂಡಾಗ ಅವರು ತಮ್ಮ ಗುರುಗಳು ಏನು ಹೇಳಿದ್ರಂತ, ನನಗೆ ನಿನ್ನ ಆಶ್ರಮದಲ್ಲಿ ಒಂದು ಸಣ್ಣದಾದ ಗುಡಿಸಲು ಕಟ್ಟಿಕೊಡತ್ತಂದು ಹೇಳಿದಿರುತ್ತೆ. ನನಗೆ ಯಾವುದೇ ಆಡಂಬರ ಬೇಡ, ನನಗೆ ಜಸ್ಟ್ ಒಂದು ಗುಡಿಸಲು ಕಟ್ಟಿಕೊಡತ್ತಂದು ಹೇಳಿದಿರುತ್ತೆ. ಅವಾಗಿನಿಂದಲೂ ಈ ಸ್ಥಳದಲ್ಲಿ ಸಿದ್ಧಲಿಂಗ ಸ್ವಾಮಿಗಳಿಗಾಗಿ ಒಂದು ಗುಡಿಸಲನ್ನು ಮಾಡಿದ್ದಾರೆ. ಇದು ಈಗನಾದರೂ ಇಷ್ಟು ಡೆವಲಪ್ಮೆಂಟ್ ಆದರೂ ಈಗ ಸಹಿತ ನೋಡಿ ಮೇಲೆ ಎಲ್ಲ ಭತ್ತದ ಹುಲ್ಲಿನಿಂದಲೇ ಗುಡ್ಲನ್ನು ಕಟ್ಟಿದ್ದಾರೆ. ಇದು ಮುಂದೆ ಯಾವಾಗಲಾದ್ರೂ ಇದೇ ಥರನೇ ಇರ್ತೈತಿ. ಇದನ್ನು ಯಾರು ಡೆಮಾಲಿಷ್ ಮಾಡಿ ಕಲ್ಲಿನಿಂದ ಅಥವಾ ಕಾಂಕ್ರೀಟ್ನಿಂದ ಕಟ್ಟುವ ಹಾಗಿಲ್ಲ. ಈಗ ಜಸ್ಟ್ ಸುತ್ತರಿಗೆ ಕಲ್ಲಿನಿಂದ ಕಟ್ಟಿದ್ದಾರೆ ಅಷ್ಟೇ, ಆದರೆ ಮೇಲೆ ಇರುವುದು ಎಲ್ಲ ಭತ್ತದ ಹುಲ್ಲಿನಲ್ಲಿನೇ ಇದೆ. ಇದು ಈ ಮಠದ ಒಂದು ದೊಡ್ಡದಾದ ತೇರಾಗಿದೆ. ಈ ತೇರು ಯಾವಾಗಂದರೆ ಯುಗಾದಿ ಸಮಯದಲ್ಲಿ ಈ ತೇರನ್ನು ಎಳೆಯಲಾಗುತ್ತದೆ. ಇಲ್ಲಿ ಈ ದೇವಸ್ಥಾನದಲ್ಲಿ ದೀಪಸ್ತಂಭ ಇರುವುದು ಇಲ್ಲಿ ನೀವು ಮುಂದೆ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಸ್ವಲ್ಪ ದೂರದಲ್ಲಿದೆ. ಅದು ತುಂಬಾನೇ ತುಂಬ ಎತ್ತರವಾದ ಸ್ತಂಭವಾಗಿದೆ. ಇಲ್ಲಿಂದ ನಾವು ಸ್ವಲ್ಪ ಮುಂದೆ ಹೋಗ್ತೀವಿ.
ಈಗ ನಾವು ಮಠದ ಆವರಣದಿಂದ ಸ್ವಲ್ಪ ದೂರ ಬಂದಾಗ ನಮಗೆ ಸಿಗುವುದು ಒಂದು ತುಂಬ ಎತ್ತರವಾದ ದೀಪಸ್ತಂಭ ಅಂತ ಹೇಳ್ಬೋದು. ಇದು ಸುಮಾರು 64 ಫೀಟು ಎತ್ತರವಾಗಿದೆ ಅಂತೆ. ಇದನ್ನು ನಿರ್ಮಿಸಲಾಗಿದ್ದು 1981ರಲ್ಲಿ ಈ ದೀಪಸ್ತಂಭವನ್ನು ನಿರ್ಮಾಣ ಮಾಡಿದ್ದಾರೆ. ಪ್ರತಿ ಜಾತ್ರೆಯಲ್ಲಿ ಈ ದೀಪದ ಸ್ತಂಭದ ಮೇಲೆ ದೀಪ ಹಚ್ಚಿ ದೀಪವನ್ನು ಬೆಳಗಿಸಲಾಗುತ್ತದೆ. ಇವತ್ತು ನಾವು ಮುಗಳಖೋಡದ ಮಠವನ್ನು ನೋಡಿದೇವಲ್ಲ, ಈ ಮಠವು ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧವಾದ ಮಠವಾಗಿದೆ. ಈ ಮಠದ ಅಧೀನದಲ್ಲಿ 360 ಮಠಗಳಿವೆ. ಅಂಥ ಮಠಗಳಲ್ಲಿ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಇನ್ನೊಂದು ಮಠದ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ನಾವು ನಿಮ್ಮೊಂದಿಗೆ ಸಿಗುತ್ತೇವೆ. ಧನ್ಯವಾದಗಳು.